ನಮಸ್ಕಾರ. ಇವತ್ತಿನ ದಿನಗಳಲ್ಲಿ ಹೆಲ್ತ್ ಕೇರ್ ಸೆಕ್ಟರ್ ಅಂದ್ರೆ ಆರೋಗ್ಯ ಕ್ಷೇತ್ರ ತುಂಬಾನೇ ವೇಗವಾಗಿ ಬೆಳೆಯುತ್ತಿದೆ. ಹಾಗಾಗಿ ಒಳ್ಳೆ ಸ್ಕಿಲ್ಸ್ ಇರೋ ಪ್ರೊಫೆಷನಲ್ಸ್ಗಳಿಗೆ ತುಂಬಾನೇ ಬೇಡಿಕೆ ಸೃಷ್ಟಿಯಾಗಿದೆ. ಹಾಗಾದ್ರೆ ಸದಾ ಬೆಳವಣಿಗೆ ಕಾಣ್ತಿರೋ ಈ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಸೆಕ್ಯೂರ್ ಆದ ಕೆರಿಯರ್ ಶುರು ಮಾಡೋದು ಹೇಗೆ? ಬನ್ನಿ, ಇವತ್ತು ಇದರ ಬಗ್ಗೆನೇ ತಿಳ್ಕೊಳ್ಳೋಣ. ಈ ಕೋರ್ಸ್ ಬಗ್ಗೆ ಒಂದು ಕಂಪ್ಲೀಟ್ ಚಿತ್ರಣ ಸಿಗಬೇಕು ಅಂದ್ರೆ ನಾವು ಈ ಆರು ಮುಖ್ಯ ವಿಷಯಗಳ ಬಗ್ಗೆ ಮಾತಾಡೋಣ. ಹೆಲ್ತ್ ಕೇರ್ನಲ್ಲಿರೋ ಅವಕಾಶಗಳಿಂದ ಹಿಡಿದು ಈ ಕೋರ್ಸ್ಗೆ ಸೇರೋದು ಹೇಗೆ ಅನ್ನೋವರೆಗೂ ಎಲ್ಲವನ್ನೂ ಒಂದೊಂದಾಗಿ ನೋಡೋಣ. ಮೊದಲಿಗೆ ಈ ಫೀಲ್ಡ್ನ ದೊಡ್ಡ ಚಿತ್ರಣವನ್ನ ನೋಡೋಣ. ಯಾಕಪ್ಪ ಹೆಲ್ತ್ ಕೇರ್ ಇಂಡಸ್ಟ್ರಿ ಇಷ್ಟೊಂದು ಬೆಳೀತಿದೆ ಮತ್ತೆ ಇಲ್ಲಿ ಎಂಥ ಅವಕಾಶಗಳು ಕಾದಿವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಇಂಡಸ್ಟ್ರಿ ಬೆಳೆದಂತೆಲ್ಲ ಜಾಬ್ಸ್ ಕೂಡ ಜಾಸ್ತಿ ಆಗುತ್ತೆ. ಇದು ತುಂಬಾ ಸಿಂಪಲ್. ಹೆಚ್ಚು ಹೆಚ್ಚು ಹಾಸ್ಪಿಟಲ್ಗಳು, ಡಯಾಗ್ನೋಸ್ಟಿಕ್ ಲ್ಯಾಬ್ಗಳು ಓಪನ್ ಆದ ಹಾಗೆ ಅಲ್ಲಿ ಕೆಲಸ ಮಾಡೋಕೆ ಸ್ಕಿಲ್ಸ್ ಇರೋ ಟೆಕ್ನಿಷಿಯನ್ಸ್ ಬೇಕೇ ಬೇಕು ಅಲ್ವಾ? ಅದಕ್ಕೆ ಇಷ್ಟೊಂದು ಡಿಮ್ಯಾಂಡ್. ಇದು ತುಂಬಾನೇ ಇಂಪಾರ್ಟೆಂಟ್ ಪ್ರಶ್ನೆ. ಬರೀ ಬುಕ್ ನಾಲೆಜ್ ಇದ್ರೆ ಸಾಕಾಗಲ್ಲ, ನಿಜವಾಗಿ ಲ್ಯಾಬ್ನಲ್ಲಿ ಕೆಲಸ ಮಾಡಕ್ಕೆ ಬೇಕಾದ ಪ್ರಾಕ್ಟಿಕಲ್ ಸ್ಕಿಲ್ಸ್ ಬೇಕು. ಹಾಗಾದ್ರೆ ಅದಕ್ಕೆ ಸೊಲ್ಯೂಷನ್ ಏನು? ಬನ್ನಿ ನೋಡೋಣ. ಆ ಪ್ರಶ್ನೆಗೆ ಉತ್ತರನೇ ಈ BVOC M L T program. ಇದು ಸುಮ್ಮನೆ ಒಂದು ಡಿಗ್ರಿ ಅಷ್ಟೇ ಅಲ್ಲ, ಬದಲಿಗೆ ಸದ್ಯ ಇಂಡಸ್ಟ್ರಿಗೆ ಯಾವ ಥರ ಸ್ಕಿಲ್ಸ್ ಬೇಕೋ ಅದನ್ನೇ ಕೊಡೋಕಂತ ಸ್ಪೆಷಲ್ ಆಗಿ ಡಿಸೈನ್ ಮಾಡಿರೋ ಒಂದು ಪ್ರೊಫೆಷನಲ್ ಟ್ರೈನಿಂಗ್. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಇದು ಮೂರು ವರ್ಷದ ಒಂದು ಡಿಗ್ರಿ ಕೋರ್ಸ್. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಥಿಯರಿ ಜೊತೆ ಜೊತೆಗೆ ಲ್ಯಾಬ್ನಲ್ಲಿ ಕೆಲಸ ಮಾಡಕ್ ಬೇಕಾದ ಎಲ್ಲಾ ಪ್ರಾಕ್ಟಿಕಲ್ ಸ್ಕಿಲ್ಸ್ ಕೊಟ್ಟು ವಿದ್ಯಾರ್ಥಿಗಳನ್ನ ಜಾಬ್ಗೆ ರೆಡಿ ಮಾಡೋದು. ಈ ಕೋರ್ಸ್ನ ಒಂದು ಸ್ಪೆಷಾಲಿಟಿ ಏನ್ ಗೊತ್ತಾ? ಅದರ ಸಿಲೆಬಸ್. ಇಲ್ಲಿ ನೋಡಿ, ಅರವತ್ತು ಪರ್ಸೆಂಟ್, ಹೌದು, ಸಿಕ್ಸ್ಟಿ ಪರ್ಸೆಂಟ್ ಫೋಕಸ್ ಇರೋದು ಪ್ರಾಕ್ಟಿಕಲ್ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಮೇಲೆ. ಅಂದ್ರೆ ಬರೀ ಥಿಯರಿ ಓದ್ಕೊಂಡು ಕೂರೋದಿಲ್ಲ, ಬದಲಿಗೆ ಲ್ಯಾಬ್ನಲ್ಲಿ ಕೆಲಸ ಮಾಡಿ ಕಲಿಯೋದು. ಇದರಿಂದ ಏನಾಗುತ್ತೆ ಅಂದ್ರೆ ಕೋರ್ಸ್ ಮುಗಿಯುವಷ್ಟರಲ್ಲಿ ಜಾಬ್ಗೆ ಬೇಕಾದ ಎಲ್ಲಾ ಸ್ಕಿಲ್ಸ್ ಬಂದಿರುತ್ತೆ. ಸರಿ, ಹಾಗಾದ್ರೆ ಈ ಮೂರು ವರ್ಷದ ಕೋರ್ಸ್ನಲ್ಲಿ ವಿದ್ಯಾರ್ಥಿಗಳು ಏನೆಲ್ಲ ಕಲಿತಾರೆ, ಅವರಿಗೆ ಏನೆಲ್ಲ ಅನುಭವ ಸಿಗುತ್ತೆ ಅನ್ನೋದನ್ನ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ ಬನ್ನಿ. ಸಿಲೆಬಸ್ ನೋಡಿದ್ರೆ ಗೊತ್ತಾಗುತ್ತೆ ಇದು ಎಷ್ಟು ಡೀಟೇಲ್ಡ್ ಆಗಿದೆ ಅಂತ. ಬ್ಲಡ್ ಸ್ಯಾಂಪಲ್ ಅನಾಲಿಸಿಸ್ಗೆ ಬೇಕಾದ ಬಯೋಕೆಮಿಸ್ಟ್ರಿ, ಹೆಮಟಾಲಜಿಯಿಂದ ಹಿಡಿದು ಇನ್ಫೆಕ್ಷನ್ ಬಗ್ಗೆ ತಿಳ್ಕೊಳ್ಳೋಕೆ ಮೈಕ್ರೋಬಯಾಲಜಿವರೆಗೂ ಒಂದು ಲ್ಯಾಬ್ ಟೆಕ್ನಿಷಿಯನ್ಗೆ ಬೇಕಾದ ಎಲ್ಲಾ ಸಬ್ಜೆಕ್ಟ್ಗಳನ್ನು ಇಲ್ಲಿ ಕವರ್ ಮಾಡಲಾಗುತ್ತೆ. ಅಂದ್ರೆ ಇಲ್ಲಿ ಮುಖ್ಯವಾದ ವಿಷಯ ಏನಂದ್ರೆ ಇದು ಬರೀ ಕ್ಲಾಸ್ ರೂಮ್ ಕಲಿಕೆ ಅಲ್ಲ, ಲೇಟೆಸ್ಟ್ ಎಕ್ವಿಪ್ಮೆಂಟ್ಸ್ ಇರೋ ಲ್ಯಾಬ್ಗಳಲ್ಲಿ ಪ್ರಾಕ್ಟಿಕಲ್ಸ್ ಇರುತ್ತೆ. ಅಷ್ಟೇ ಅಲ್ಲ, ಹಾಸ್ಪಿಟಲ್ ಅಥವಾ ಡಯಾಗ್ನಾಸ್ಟಿಕ್ ಸೆಂಟರ್ನಲ್ಲಿ ಇಂಟರ್ನ್ಶಿಪ್ ಮಾಡೋದು ಕಡ್ಡಾಯ. ಇದರಿಂದ ರಿಯಲ್ ವರ್ಲ್ಡ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಸರಿ, ಕೋರ್ಸ್ ಮುಗೀತು, ಆಮೇಲೇನು? ಈಗ ಅದರ ಫಲಿತಾಂಶಗಳ ಬಗ್ಗೆ ನೋಡೋಣ. ಅಂದ್ರೆ ವೃತ್ತಿ ಅವಕಾಶಗಳು ಹೇಗಿವೆ ಮತ್ತು ಮುಂದೆ ಬೆಳೆಯೋಕೆ ಎಷ್ಟೆಲ್ಲ ಸ್ಕೋಪ್ ಇದೆ ಅಂತ. ಈ ಸ್ಲೈಡ್ನಲ್ಲಿ ಕರಿಯರ್ ಪಾತ್ ಎಷ್ಟು ಕ್ಲಿಯರ್ ಆಗಿದೆ ಅಂತ ನೋಡ್ಬೋದು. ಡಿಗ್ರಿ ಆದ ತಕ್ಷಣ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕೆಲಸ ಶುರು ಮಾಡಿ, ಆಮೇಲೆ ಎಕ್ಸ್ಪೀರಿಯನ್ಸ್ ಮೇಲೆ ಟೆಕ್ನಾಲಜಿಸ್ಟ್ ಆಗಿ ಪ್ರಮೋಷನ್, ಆಮೇಲೆ ಲ್ಯಾಬ್ ಮ್ಯಾನೇಜರ್ ಅಥವಾ ಸೂಪರ್ವೈಸರ್, ಹೀಗೆ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗೋ ಅವಕಾಶ ಇರುತ್ತೆ.
ಇನ್ನು ಯಾವೆಲ್ಲ ಜಾಬ್ ರೋಲ್ಗಳು ಸಿಗ್ಬೋದು ಅಂತ ನೋಡೋದಾದ್ರೆ ಲಿಸ್ಟ್ ದೊಡ್ಡದಿದೆ. ಜನರಲ್ ಲ್ಯಾಬ್ ಟೆಕ್ನಿಷಿಯನ್ ಆಗ್ಬೋದು, ಪ್ಯಾಥಾಲಜಿ ಲ್ಯಾಬ್ನಲ್ಲಿ ಕೆಲಸ ಮಾಡ್ಬೋದು, ಅಥವಾ ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡೋ phlebotomist, research assistant, blood bank technician, ಹೀಗೆ ಬೇರೆ ಬೇರೆ ಸ್ಪೆಷಲೈಸ್ಡ್ ರೋಲ್ಗಳಿಗೂ ಹೋಗ್ಬೋದು. ಸರಿ, ಇದೇ ಥರ ಬೇರೆ ಕೋರ್ಸ್ಗಳು ಇರಬೋದು, ಆದ್ರೆ ಈ ಪರ್ಟಿಕ್ಯುಲರ್ ಪ್ರೋಗ್ರಾಮ್ ಯಾಕೆ ಅಷ್ಟೊಂದು ಸ್ಪೆಷಲ್, ಯಾಕೆ ಇದನ್ನೇ ಆಯ್ಕೆ ಮಾಡ್ಕೋಬೇಕು? ಈಗ ಅದರ ಬಗ್ಗೆ ನೋಡೋಣ. ಈ ಕಂಪ್ಯಾರಿಸನ್ ತುಂಬಾನೇ ಮುಖ್ಯ. ಬಿವಾಕ್ ಡಿಗ್ರಿಲಿ ಪ್ರಾಕ್ಟಿಕಲ್ ಸ್ಕಿಲ್ಸ್ಗೆ ಹೆಚ್ಚು ಪ್ರಾಮುಖ್ಯತೆ ಕೊಡಲಾಗತ್ತೆ. ಮತ್ತು ಅತಿ ಮುಖ್ಯವಾದ ವಿಷಯ ಅಂದ್ರೆ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಯಾವ ಸ್ಟ್ರೀಮ್ನಿಂದ ಬಂದಿದ್ರೂ ಈ ಕೋರ್ಸ್ಗೆ ಸೇರಬಹುದು. ಇನ್ನೊಂದು ವಿಷಯ, ಇವೆರಡು ಯು ಜಿ ಸಿ ಮಾನ್ಯತೆ ಪಡೆದ ಡಿಗ್ರಿಗಳೇ. ಸೊ ಎರಡಕ್ಕೂ ಸಮಾನವಾದ ವ್ಯಾಲ್ಯೂ ಇದೆ. ಇನ್ನೊಂದು ಸೂಪರ್ ಆದ ವಿಷಯ ಅಂದ್ರೆ ಈ ಪ್ರೋಗ್ರಾಂನಲ್ಲಿರೋ ಫ್ಲೆಕ್ಸಿಬಿಲಿಟಿ. ಅಕಸ್ಮಾತ್ ಏನೋ ಕಾರಣಕ್ಕೆ ಪೂರ್ತಿ ಮೂರು ವರ್ಷ ಕಂಪ್ಲೀಟ್ ಮಾಡೋಕ್ಕಾಗ್ಲಿಲ್ವಾ, ಪರವಾಗಿಲ್ಲ, ಒಂದು ವರ್ಷ ಮುಗಿಸಿದ್ರೆ ಡಿಪ್ಲೊಮಾ ಸರ್ಟಿಫಿಕೇಟ್ ಸಿಗುತ್ತೆ, ಎರಡು ವರ್ಷ ಮುಗಿಸಿದ್ರೆ ಅಡ್ವಾನ್ಸ್ಡ್ ಡಿಪ್ಲೊಮಾ ಸಿಗುತ್ತೆ. ಅಂದ್ರೆ ಕಲ್ತಿರೋದು ಯಾವತ್ತೂ ವೇಸ್ಟ್ ಆಗಲ್ಲ. ಈ ಪ್ರೋಗ್ರಾಂನ ಮೊದಲ ಮತ್ತು ಅತಿದೊಡ್ಡ ಅಡ್ವಾಂಟೇಜ್ ಅಂದ್ರೆ ಗಳಿಸುತ್ತಾ ಕಲಿಯೋದು. ಇದು ಒಂದು ವರ್ಕ್ ಇಂಟಿಗ್ರೇಟೆಡ್ ಪ್ರೋಗ್ರಾಮ್ ಆಗಿರೋದ್ರಿಂದ ಸದ್ಯ ಮಾಡ್ತಿರೋ ಕೆಲಸ ಬಿಡೋ ಅವಶ್ಯಕತೆನೇ ಇಲ್ಲ. ಕೆಲಸದ ಜೊತೆ ಜೊತೆಗೆ ಡಿಗ್ರಿ ಮುಗಿಸಬಹುದು. ಎರಡನೇ ದೊಡ್ಡ ಅಡ್ವಾಂಟೇಜ್ ಅಂದ್ರೆ ಇದರ ಅನುಕೂಲತೆ. ಕ್ಲಾಸಸ್ ಮತ್ತು ಎಕ್ಸಾಮ್ಸ್ ಎರಡೂ ಪೂರ್ತಿಯಾಗಿ ಆನ್ಲೈನ್ನಲ್ಲೇ ಇರುತ್ತೆ. ಅಂದ್ರೆ ದೇಶದ ಅಥವಾ ಪ್ರಪಂಚದ ಯಾವ ಮೂಲೆಯಲ್ಲಿದ್ರೂ ಈ ಕೋರ್ಸ್ ಮಾಡ್ಬೋದು. ಮತ್ತು ಮೂರನೆಯದಾಗಿ, ಇದು ಎಲ್ಲರಿಗೂ ಸಮಾನ ಅವಕಾಶ ನೀಡುತ್ತೆ. ಸೈನ್ಸ್ ಬ್ಯಾಕ್ಗ್ರೌಂಡ್ ಇಲ್ಲದಿದ್ರೂ ಚಿಂತೆ ಇಲ್ಲ. ಆರ್ಟ್ಸ್ ಅಥವಾ ಕಾಮರ್ಸ್ ಓದಿದ ವಿದ್ಯಾರ್ಥಿಗಳು ಕೂಡ ಹೆಲ್ತ್ಕೇರ್ ಸೆಕ್ಟರ್ನಲ್ಲಿ ಕೆರಿಯರ್ ಮಾಡುವ ತಮ್ಮ ಕನಸನ್ನ ನನಸು ಮಾಡ್ಕೋಬೋದು. ಸರಿ, ಇಷ್ಟೆಲ್ಲ ಮಾಹಿತಿ ತಿಳ್ಕೊಂಡ್ಮೇಲೆ ಈ ಪ್ರೋಗ್ರಾಮ್ಗೆ ಸೇರ್ಬೇಕು ಅನ್ನೋ ಆಸಕ್ತಿ ಇದ್ರೆ ಮುಂದೆ ಏನ್ ಮಾಡ್ಬೇಕು? ಈಗ ಅದರ ಬಗ್ಗೆ ಮಾತಾಡೋಣ. ಈ ಕೋರ್ಸನ್ನು ಯುಜಿಸಿ ಮಾನ್ಯತೆ ಮತ್ತು ಎನ್ಎಎಸಿ ಪ್ಲಸ್ ಗ್ರೇಡ್ ಪಡೆದಿರುವ ಪ್ರತಿಷ್ಠಿತ Lingayas Vidyapeetha, ಎಜುಕೇಷನ್ ಫೀಲ್ಡಲ್ಲಿ ಹದಿನೈದು ವರ್ಷಗಳ ಅನುಭವ ಇರೋ Value Vidya ಜೊತೆ ಸೇರಿ ನೀಡ್ತಿದೆ. ಇದು ಈ ಪ್ರೋಗ್ರಾಂ ಮೇಲೆ ನಂಬಿಕೆಯನ್ನ ಇನ್ನಷ್ಟು ಹೆಚ್ಚಿಸುತ್ತೆ. ಅಡ್ಮಿಷನ್ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಿದ್ರೆ ಇಲ್ಲಿ ಕೊಟ್ಟಿರೋ ವೆಬ್ಸೈಟ್ಗೆ ವಿಸಿಟ್ ಮಾಡಬಹುದು ಅಥವಾ ನೇರವಾಗಿ ಈ ಫೋನ್ ನಂಬರ್ಗೆ ಕಾಲ್ ಮಾಡಿ ಎಲ್ಲ ಡೀಟೇಲ್ಸ್ ತಿಳ್ಕೋಬೋದು. ನೋಡಿ, ಹೆಲ್ತ್ ಕೇರ್ ಕ್ಷೇತ್ರದ ಭವಿಷ್ಯ ಇರೋದೇ ಸ್ಕಿಲ್ಸ್ ಇರೋ ಪ್ರೊಫೆಷನಲ್ಗಳ ಕೈಯಲ್ಲಿ. ಥಿಯರಿಗಿಂತ ಹೆಚ್ಚಾಗಿ ರಿಯಲ್ ವರ್ಲ್ಡ್ ಸ್ಕಿಲ್ಸ್ ಕಲಿತಾಗ ಸಿಗೋದು ಬರೀ ಒಂದು ಕೆಲಸ ಅಲ್ಲ, ಬದಲಿಗೆ ಹೆಚ್ಚು ಬೇಡಿಕೆ ಇರೋ ಒಂದು ವೃತ್ತಿ. ಭವಿಷ್ಯದ ಮೊದಲ ಹೆಜ್ಜೆಯನ್ನ ಇವತ್ತೇ ಇಡ್ಬೋದು. ನಮಸ್ಕಾರ. ಇವತ್ತಿನ ದಿನಗಳಲ್ಲಿ ಹೆಲ್ತ್ ಕೇರ್ ಸೆಕ್ಟರ್ ಅಂದ್ರೆ ಆರೋಗ್ಯ ಕ್ಷೇತ್ರ ತುಂಬಾನೇ ವೇಗವಾಗಿ ಬೆಳೆಯುತ್ತಿದೆ. ಹಾಗಾಗಿ ಒಳ್ಳೆ ಸ್ಕಿಲ್ಸ್ ಇರೋ ಪ್ರೊಫೆಷನಲ್ಸ್ಗಳಿಗೆ ತುಂಬಾನೇ ಬೇಡಿಕೆ ಸೃಷ್ಟಿಯಾಗಿದೆ. ಹಾಗಾದ್ರೆ ಸದಾ ಬೆಳವಣಿಗೆ ಕಾಣ್ತಿರೋ ಈ ಇಂಡಸ್ಟ್ರಿಯಲ್ ಒಂದು ಒಳ್ಳೆ ಸೆಕ್ಯೂರ್ ಆದ ಕೆರಿಯರ್ ಶುರು ಮಾಡೋದು ಹೇಗೆ? ಬನ್ನಿ, ಇವತ್ತು ಇದರ ಬಗ್ಗೆನೇ ತಿಳ್ಕೊಳ್ಳೋಣ.
ಈ ಕೋರ್ಸ್ ಬಗ್ಗೆ ಒಂದು ಕಂಪ್ಲೀಟ್ ಚಿತ್ರಣ ಸಿಗಬೇಕು ಅಂದ್ರೆ ನಾವು ಈ ಆರು ಮುಖ್ಯ ವಿಷಯಗಳ ಬಗ್ಗೆ ಮಾತಾಡೋಣ. ಹೆಲ್ತ್ ಕೇರ್ನಲ್ಲಿರೋ ಅವಕಾಶಗಳಿಂದ ಹಿಡಿದು ಈ ಕೋರ್ಸ್ಗೆ ಸೇರೋದು ಹೇಗೆ ಅನ್ನೋವರೆಗೂ ಎಲ್ಲವನ್ನೂ ಒಂದೊಂದಾಗಿ ನೋಡೋಣ. ಮೊದಲಿಗೆ ಈ ಫೀಲ್ಡ್ನ ದೊಡ್ಡ ಚಿತ್ರಣವನ್ನ ನೋಡೋಣ. ಯಾಕಪ್ಪ ಹೆಲ್ತ್ ಕೇರ್ ಇಂಡಸ್ಟ್ರಿ ಇಷ್ಟೊಂದು ಬೆಳೀತಿದೆ ಮತ್ತೆ ಇಲ್ಲಿ ಎಂಥ ಅವಕಾಶಗಳು ಕಾದಿವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಇಂಡಸ್ಟ್ರಿ ಬೆಳೆದಂತೆಲ್ಲ ಜಾಬ್ಸ್ ಕೂಡ ಜಾಸ್ತಿ ಆಗುತ್ತೆ. ಇದು ತುಂಬಾ ಸಿಂಪಲ್. ಹೆಚ್ಚು ಹೆಚ್ಚು ಹಾಸ್ಪಿಟಲ್ಗಳು, ಡಯಾಗ್ನೋಸ್ಟಿಕ್ ಲ್ಯಾಬ್ಗಳು ಓಪನ್ ಆದ ಹಾಗೆ ಅಲ್ಲಿ ಕೆಲಸ ಮಾಡೋಕೆ ಸ್ಕಿಲ್ಸ್ ಇರೋ ಟೆಕ್ನಿಷಿಯನ್ಸ್ ಬೇಕೇ ಬೇಕು ಅಲ್ವಾ? ಅದಕ್ಕೆ ಇಷ್ಟೊಂದು ಡಿಮ್ಯಾಂಡ್. ಇದು ತುಂಬಾನೇ ಇಂಪಾರ್ಟೆಂಟ್ ಪ್ರಶ್ನೆ. ಬರೀ ಬುಕ್ ನಾಲೆಜ್ ಇದ್ರೆ ಸಾಕಾಗಲ್ಲ, ನಿಜವಾಗಿ ಲ್ಯಾಬ್ನಲ್ಲಿ ಕೆಲಸ ಮಾಡಕ್ಕೆ ಬೇಕಾದ ಪ್ರಾಕ್ಟಿಕಲ್ ಸ್ಕಿಲ್ಸ್ ಬೇಕು. ಹಾಗಾದ್ರೆ ಅದಕ್ಕೆ ಸೊಲ್ಯೂಷನ್ ಏನು? ಬನ್ನಿ ನೋಡೋಣ. ಆ ಪ್ರಶ್ನೆಗೆ ಉತ್ತರನೇ ಈ BVOC M L T program. ಇದು ಸುಮ್ಮನೆ ಒಂದು ಡಿಗ್ರಿ ಅಷ್ಟೇ ಅಲ್ಲ, ಬದಲಿಗೆ ಸದ್ಯ ಇಂಡಸ್ಟ್ರಿಗೆ ಯಾವ ಥರ ಸ್ಕಿಲ್ಸ್ ಬೇಕೋ ಅದನ್ನೇ ಕೊಡೋಕಂತ ಸ್ಪೆಷಲ್ ಆಗಿ ಡಿಸೈನ್ ಮಾಡಿರೋ ಒಂದು ಪ್ರೊಫೆಷನಲ್ ಟ್ರೈನಿಂಗ್. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಇದು ಮೂರು ವರ್ಷದ ಒಂದು ಡಿಗ್ರಿ ಕೋರ್ಸ್. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ಥಿಯರಿ ಜೊತೆ ಜೊತೆಗೆ ಲ್ಯಾಬ್ನಲ್ಲಿ ಕೆಲಸ ಮಾಡಕ್ ಬೇಕಾದ ಎಲ್ಲಾ ಪ್ರಾಕ್ಟಿಕಲ್ ಸ್ಕಿಲ್ಸ್ ಕೊಟ್ಟು ವಿದ್ಯಾರ್ಥಿಗಳನ್ನ ಜಾಬ್ಗೆ ರೆಡಿ ಮಾಡೋದು. ಈ ಕೋರ್ಸ್ನ ಒಂದು ಸ್ಪೆಷಾಲಿಟಿ ಏನ್ ಗೊತ್ತಾ? ಅದರ ಸಿಲೆಬಸ್. ಇಲ್ಲಿ ನೋಡಿ, ಅರವತ್ತು ಪರ್ಸೆಂಟ್, ಹೌದು, ಸಿಕ್ಸ್ಟಿ ಪರ್ಸೆಂಟ್ ಫೋಕಸ್ ಇರೋದು ಪ್ರಾಕ್ಟಿಕಲ್ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಮೇಲೆ. ಅಂದ್ರೆ ಬರೀ ಥಿಯರಿ ಓದ್ಕೊಂಡು ಕೂರೋದಿಲ್ಲ, ಬದಲಿಗೆ ಲ್ಯಾಬ್ನಲ್ಲಿ ಕೆಲಸ ಮಾಡಿ ಕಲಿಯೋದು. ಇದರಿಂದ ಏನಾಗುತ್ತೆ ಅಂದ್ರೆ ಕೋರ್ಸ್ ಮುಗಿಯುವಷ್ಟರಲ್ಲಿ ಜಾಬ್ಗೆ ಬೇಕಾದ ಎಲ್ಲಾ ಸ್ಕಿಲ್ಸ್ ಬಂದಿರುತ್ತೆ. ಸರಿ, ಹಾಗಾದ್ರೆ ಈ ಮೂರು ವರ್ಷದ ಕೋರ್ಸ್ನಲ್ಲಿ ವಿದ್ಯಾರ್ಥಿಗಳು ಏನೆಲ್ಲ ಕಲಿತಾರೆ, ಅವರಿಗೆ ಏನೆಲ್ಲ ಅನುಭವ ಸಿಗುತ್ತೆ ಅನ್ನೋದನ್ನ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ ಬನ್ನಿ. ಸಿಲೆಬಸ್ ನೋಡಿದ್ರೆ ಗೊತ್ತಾಗುತ್ತೆ ಇದು ಎಷ್ಟು ಡೀಟೇಲ್ಡ್ ಆಗಿದೆ ಅಂತ. ಬ್ಲಡ್ ಸ್ಯಾಂಪಲ್ ಅನಾಲಿಸಿಸ್ಗೆ ಬೇಕಾದ ಬಯೋಕೆಮಿಸ್ಟ್ರಿ, ಹೆಮಟಾಲಜಿಯಿಂದ ಹಿಡಿದು ಇನ್ಫೆಕ್ಷನ್ ಬಗ್ಗೆ ತಿಳ್ಕೊಳ್ಳೋಕೆ ಮೈಕ್ರೋಬಯಾಲಜಿವರೆಗೂ ಒಂದು ಲ್ಯಾಬ್ ಟೆಕ್ನಿಷಿಯನ್ಗೆ ಬೇಕಾದ ಎಲ್ಲಾ ಸಬ್ಜೆಕ್ಟ್ಗಳನ್ನು ಇಲ್ಲಿ ಕವರ್ ಮಾಡಲಾಗುತ್ತೆ. ಅಂದ್ರೆ ಇಲ್ಲಿ ಮುಖ್ಯವಾದ ವಿಷಯ ಏನಂದ್ರೆ ಇದು ಬರೀ ಕ್ಲಾಸ್ ರೂಮ್ ಕಲಿಕೆ ಅಲ್ಲ, ಲೇಟೆಸ್ಟ್ ಎಕ್ವಿಪ್ಮೆಂಟ್ಸ್ ಇರೋ ಲ್ಯಾಬ್ಗಳಲ್ಲಿ ಪ್ರಾಕ್ಟಿಕಲ್ಸ್ ಇರುತ್ತೆ. ಅಷ್ಟೇ ಅಲ್ಲ, ಹಾಸ್ಪಿಟಲ್ ಅಥವಾ ಡಯಾಗ್ನಾಸ್ಟಿಕ್ ಸೆಂಟರ್ನಲ್ಲಿ ಇಂಟರ್ನ್ಶಿಪ್ ಮಾಡೋದು ಕಡ್ಡಾಯ. ಇದರಿಂದ ರಿಯಲ್ ವರ್ಲ್ಡ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಸರಿ, ಕೋರ್ಸ್ ಮುಗೀತು, ಆಮೇಲೇನು? ಈಗ ಅದರ ಫಲಿತಾಂಶಗಳ ಬಗ್ಗೆ ನೋಡೋಣ. ಅಂದ್ರೆ ವೃತ್ತಿ ಅವಕಾಶಗಳು ಹೇಗಿವೆ ಮತ್ತು ಮುಂದೆ ಬೆಳೆಯೋಕೆ ಎಷ್ಟೆಲ್ಲ ಸ್ಕೋಪ್ ಇದೆ ಅಂತ. ಈ ಸ್ಲೈಡ್ನಲ್ಲಿ ಕರಿಯರ್ ಪಾತ್ ಎಷ್ಟು ಕ್ಲಿಯರ್ ಆಗಿದೆ ಅಂತ ನೋಡ್ಬೋದು. ಡಿಗ್ರಿ ಆದ ತಕ್ಷಣ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕೆಲಸ ಶುರು ಮಾಡಿ, ಆಮೇಲೆ ಎಕ್ಸ್ಪೀರಿಯನ್ಸ್ ಮೇಲೆ ಟೆಕ್ನಾಲಜಿಸ್ಟ್ ಆಗಿ ಪ್ರಮೋಷನ್, ಆಮೇಲೆ ಲ್ಯಾಬ್ ಮ್ಯಾನೇಜರ್ ಅಥವಾ ಸೂಪರ್ವೈಸರ್, ಹೀಗೆ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗೋ ಅವಕಾಶ ಇರುತ್ತೆ. ಇನ್ನು ಯಾವೆಲ್ಲ ಜಾಬ್ ರೋಲ್ಗಳು ಸಿಗ್ಬೋದು ಅಂತ ನೋಡೋದಾದ್ರೆ ಲಿಸ್ಟ್ ದೊಡ್ಡದಿದೆ. ಜನರಲ್ ಲ್ಯಾಬ್ ಟೆಕ್ನಿಷಿಯನ್ ಆಗ್ಬೋದು, ಪ್ಯಾಥಾಲಜಿ ಲ್ಯಾಬ್ನಲ್ಲಿ ಕೆಲಸ ಮಾಡ್ಬೋದು, ಅಥವಾ ಬ್ಲಡ್ ಸ್ಯಾಂಪಲ್ ಕಲೆಕ್ಟ್ ಮಾಡೋ phlebotomist, research assistant, blood bank technician, ಹೀಗೆ ಬೇರೆ ಬೇರೆ ಸ್ಪೆಷಲೈಸ್ಡ್ ರೋಲ್ಗಳಿಗೂ ಹೋಗ್ಬೋದು. ಸರಿ, ಇದೇ ಥರ ಬೇರೆ ಕೋರ್ಸ್ಗಳು ಇರ್ಬೋದು, ಆದ್ರೆ ಈ ಪರ್ಟಿಕ್ಯುಲರ್ ಪ್ರೋಗ್ರಾಮ್ ಯಾಕೆ ಅಷ್ಟೊಂದು ಸ್ಪೆಷಲ್, ಯಾಕೆ ಇದನ್ನೇ ಆಯ್ಕೆ ಮಾಡ್ಕೋಬೇಕು? ಈಗ ಅದರ ಬಗ್ಗೆ ನೋಡೋಣ.
ಈ ಕಂಪ್ಯಾರಿಸನ್ ತುಂಬಾನೇ ಮುಖ್ಯ. ಬಿವಾಕ್ ಡಿಗ್ರಿಲಿ ಪ್ರಾಕ್ಟಿಕಲ್ ಸ್ಕಿಲ್ಸ್ಗೆ ಹೆಚ್ಚು ಪ್ರಾಮುಖ್ಯತೆ ಕೊಡಲಾಗತ್ತೆ. ಮತ್ತು ಅತಿ ಮುಖ್ಯವಾದ ವಿಷಯ ಅಂದ್ರೆ, ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಯಾವ ಸ್ಟ್ರೀಮ್ನಿಂದ ಬಂದಿದ್ರೂ ಈ ಕೋರ್ಸ್ಗೆ ಸೇರಬಹುದು. ಇನ್ನೊಂದು ವಿಷಯ, ಇವೆರಡು ಯು ಜಿ ಸಿ ಮಾನ್ಯತೆ ಪಡೆದ ಡಿಗ್ರಿಗಳೇ. ಸೊ ಎರಡಕ್ಕೂ ಸಮಾನವಾದ ವ್ಯಾಲ್ಯೂ ಇದೆ. ಇನ್ನೊಂದು ಸೂಪರ್ ಆದ ವಿಷಯ ಅಂದ್ರೆ ಈ ಪ್ರೋಗ್ರಾಂನಲ್ಲಿರೋ ಫ್ಲೆಕ್ಸಿಬಿಲಿಟಿ. ಅಕಸ್ಮಾತ್ ಏನೋ ಕಾರಣಕ್ಕೆ ಪೂರ್ತಿ ಮೂರು ವರ್ಷ ಕಂಪ್ಲೀಟ್ ಮಾಡೋಕ್ಕಾಗ್ಲಿಲ್ವಾ? ಪರವಾಗಿಲ್ಲ. ಒಂದು ವರ್ಷ ಮುಗಿಸಿದ್ರೆ ಡಿಪ್ಲೊಮಾ ಸರ್ಟಿಫಿಕೇಟ್ ಸಿಗುತ್ತೆ. ಎರಡು ವರ್ಷ ಮುಗಿಸಿದ್ರೆ ಅಡ್ವಾನ್ಸ್ಡ್ ಡಿಪ್ಲೊಮಾ ಸಿಗುತ್ತೆ. ಅಂದ್ರೆ ಕಲ್ತಿರೋದು ಯಾವತ್ತೂ ವೇಸ್ಟ್ ಆಗಲ್ಲ. ಈ ಪ್ರೋಗ್ರಾಂನ ಮೊದಲ ಮತ್ತು ಅತಿದೊಡ್ಡ ಅಡ್ವಾಂಟೇಜ್ ಅಂದ್ರೆ ಗಳಿಸುತ್ತಾ ಕಲಿಯೋದು. ಇದು ಒಂದು ವರ್ಕ್ ಇಂಟಿಗ್ರೇಟೆಡ್ ಪ್ರೋಗ್ರಾಮ್ ಆಗಿರೋದ್ರಿಂದ ಸದ್ಯ ಮಾಡ್ತಿರೋ ಕೆಲಸ ಬಿಡೋ ಅವಶ್ಯಕತೆನೇ ಇಲ್ಲ. ಕೆಲಸದ ಜೊತೆ ಜೊತೆಗೆ ಡಿಗ್ರಿ ಮುಗಿಸಬಹುದು. ಎರಡನೇ ದೊಡ್ಡ ಅಡ್ವಾಂಟೇಜ್ ಅಂದ್ರೆ ಇದರ ಅನುಕೂಲತೆ. ಕ್ಲಾಸಸ್ ಮತ್ತು ಎಕ್ಸಾಮ್ಸ್ ಎರಡೂ ಪೂರ್ತಿಯಾಗಿ ಆನ್ಲೈನ್ನಲ್ಲೇ ಇರುತ್ತೆ. ಅಂದ್ರೆ ದೇಶದ ಅಥವಾ ಪ್ರಪಂಚದ ಯಾವ ಮೂಲೆಯಲ್ಲಿದ್ರೂ ಈ ಕೋರ್ಸ್ ಮಾಡ್ಬೋದು. ಮತ್ತು ಮೂರನೆಯದಾಗಿ, ಇದು ಎಲ್ಲರಿಗೂ ಸಮಾನ ಅವಕಾಶ ನೀಡುತ್ತೆ. ಸೈನ್ಸ್ ಬ್ಯಾಕ್ಗ್ರೌಂಡ್ ಇಲ್ಲದಿದ್ರೂ ಚಿಂತೆ ಇಲ್ಲ. ಆರ್ಟ್ಸ್ ಅಥವಾ ಕಾಮರ್ಸ್ ಓದಿದ ವಿದ್ಯಾರ್ಥಿಗಳು ಕೂಡ ಹೆಲ್ತ್ಕೇರ್ ಸೆಕ್ಟರ್ನಲ್ಲಿ ಕೆರಿಯರ್ ಮಾಡುವ ತಮ್ಮ ಕನಸನ್ನ ನನಸು ಮಾಡ್ಕೋಬೋದು. ಸರಿ, ಇಷ್ಟೆಲ್ಲ ಮಾಹಿತಿ ತಿಳ್ಕೊಂಡ್ಮೇಲೆ ಈ ಪ್ರೋಗ್ರಾಮ್ಗೆ ಸೇರ್ಬೇಕು ಅನ್ನೋ ಆಸಕ್ತಿ ಇದ್ರೆ ಮುಂದೆ ಏನ್ ಮಾಡ್ಬೇಕು? ಈಗ ಅದರ ಬಗ್ಗೆ ಮಾತಾಡೋಣ. ಈ ಕೋರ್ಸನ್ನು ಯುಜಿಸಿ ಮಾನ್ಯತೆ ಮತ್ತು ಎನ್ಎಎಸಿ ಪ್ಲಸ್ ಗ್ರೇಡ್ ಪಡೆದಿರುವ ಪ್ರತಿಷ್ಠಿತ ಲಿಂಗಾಯಸ್ ವಿದ್ಯಾಪೀಠ, ಎಜುಕೇಷನ್ ಫೀಲ್ಡಲ್ಲಿ ಹದಿನೈದು ವರ್ಷಗಳ ಅನುಭವ ಇರೋ Value Vidya ಜೊತೆ ಸೇರಿ ನೀಡ್ತಿದೆ. ಇದು ಈ ಪ್ರೋಗ್ರಾಂ ಮೇಲೆ ನಂಬಿಕೆಯನ್ನ ಇನ್ನಷ್ಟು ಹೆಚ್ಚಿಸುತ್ತೆ. ಅಡ್ಮಿಷನ್ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಿದ್ರೆ ಇಲ್ಲಿ ಕೊಟ್ಟಿರೋ ವೆಬ್ಸೈಟ್ಗೆ ವಿಸಿಟ್ ಮಾಡಬಹುದು ಅಥವಾ ನೇರವಾಗಿ ಈ ಫೋನ್ ನಂಬರ್ಗೆ ಕಾಲ್ ಮಾಡಿ ಎಲ್ಲ ಡೀಟೇಲ್ಸ್ ತಿಳ್ಕೋಬೋದು. ನೋಡಿ, ಹೆಲ್ತ್ ಕೇರ್ ಕ್ಷೇತ್ರದ ಭವಿಷ್ಯ ಇರೋದೇ ಸ್ಕಿಲ್ಸ್ ಇರೋ ಪ್ರೊಫೆಷನಲ್ಗಳ ಕೈಯಲ್ಲಿ. ಥಿಯರಿಗಿಂತ ಹೆಚ್ಚಾಗಿ ರಿಯಲ್ ವರ್ಲ್ಡ್ ಸ್ಕಿಲ್ಸ್ ಕಲಿತಾಗ ಸಿಗೋದು ಬರೀ ಒಂದು ಕೆಲಸ ಅಲ್ಲ, ಬದಲಿಗೆ ಹೆಚ್ಚು ಬೇಡಿಕೆ ಇರೋ ಒಂದು ವೃತ್ತಿ. ಭವಿಷ್ಯದ ಮೊದಲ ಹೆಜ್ಜೆಯನ್ನ ಇವತ್ತೇ ಇಡ್ಬೋದು.